ನಾವು ಇವತ್ತು ಯಾರಿಗೆ ತಿಳಿದೇ, ಆಲ್ಮೋಸ್ಟ್ ಆಲ್ ರೈತರಿಗೆ ತಿಳಿದೇ ಇರುವಂತಹ ತಾಳೆ ಮರದ ಬಗ್ಗೆ, ತಾಳೆ ಮರ ಅಂದ್ಕೂಡ್ಲೆ ಏನಪ್ಪಾ ಅದ್ರ ಬಗ್ಗೆ, ಆ ತಾಳೆ ಮರ ಬೆಳೆದಂತ ರೈತರನ್ನ ಹೇಳ್ಕೊಳ್ಳಿ ಸರ್. ನಮ್ಮ ಹೆಸರು, ಊರು, ವಿಳಾಸ.
ನಂದು ವೆಂಕನಗೌಡ ಭೀಮಗೌಡ ಗೌಡ್ರ ಅಂತಂದು.
ಹಾಂ ಸರ್.
ನಾನು ಮೂಲತಃ ಹೈಸ್ಕೂಲ್ ಹೆಡ್ ಮಾಸ್ಟರ್ ಇದ್ದೆ.
ಹಾಂ ಸರ್.
ನಾನು ರಿಟೈರ್ಡ್ ಆಗಿ ಒಂಬತ್ತು ವರ್ಷ ಆಯಿತು.
ಆಯ್ತು ಸರ್.
ರಿಟೈರ್ಡ್ ಆದ ನಂತರ ಖಾಲಿ ಕುಂದಿರ್ದೇನೆ ಅಂತ ತಿಳ್ಕೊಂಡು ನಾನು ಪಪ್ಪಾಯಿ ದಾಳಿಂಬೆ ಮಾಡಿದೆ.
ಹಾಂ ಸರ್. ಹಾಂ ಸರ್.
ದಾಳಿಂಬೆ ಒಳಗೆ ಈಗ ಒಬ್ಬರು ನಮ್ಗೆ ಇಲ್ಲ ತಾಳಿ ಮರ ಹಚ್ಚ್ರಿ, ಮುಂದೆ ನಿಮ್ಗೆ ನಲ್ವತ್ತು ವರ್ಷದ ಗಂಟ್ಲೆ
ಹಾಂ ಸರ್. ಹಾಂ ಸರ್.
ತಿಂಗಳ ನಿಮ್ಗೆ ಇನ್ಕಮ್ ಬರ್ತೈತಿ ಅಂತ ಹೇಳಿದರು.
ಹಾಂ ಸರ್.
ಆ ಪ್ರಕಾರವಾಗಿ ನಾವು ಈಗ ಐದು ವರ್ಷದಿಂದ ನಾನು ತಾಳಿ ಮರ ಅಂತ ಹಚ್ಚಿದ್ವಿ.
ಹಾಂ ಸರ್.
ಅಂದ್ರೆ ಪಾಮ್ ಅಂತ ಹೇಳ್ತೀವಲ್ಲ, ರುಚಿಗೋಡು ಅಂತ ಎಣ್ಣೆ ತಗೊಂತೀವಲ್ಲ, ಅದು ಉತ್ಪತ್ತಿ ಆಗುವಂಥ ಒಂದು ಇದು ಎಣ್ಣೆ ಗಿಡ, ಇದು ತಾಳಿ ಮರ ಅಂತ ಹೇಳ್ತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ.
ಈಗ ನಾನು ಹಚ್ಚಿ ಸುಮಾರು ನಾಲ್ಕೂವರೆಯಿಂದ ಐದು ವರ್ಷ ಆಯಿತು.
ನಾಲ್ಕೂವರೆಯಿಂದ ಐದು ವರ್ಷ ಆತನ ಸರ್ ಇವನ್ನ ಹಚ್ಚಿ?
ಐದು ವರ್ಷ ಆಯಿತು.
ಹಾಂ
ನಮಗೆ ಇದು ನಾಲ್ಕು ವರ್ಷಕ್ಕೆ ಇದು ಫಲ ಕೊಡಕತೈತಿ.
ಹಾಂ ಸರ್. ನಾಲ್ಕೇ ವರ್ಷ ಫಲ ಕೊಟ್ಬಿಡ್ತಾನೆ ಸರ್ ಇದು?
ಈಗ ಫಲಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್.
ನಾವು ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಅದನ್ನು ಕಟಾವು ಮಾಡಬೇಕು.
ಹದಿನೈದು ದಿವ್ಸಕ್ಕೊಮ್ಮೆ ಮಾಡ್ಲೇಬೇಕನ್ ಸರ್?
ಹದಿನೈದು ದಿವಸಕ್ಕೊಮ್ಮೆ ಇರ್ಲಿಕ್ಕಂದ್ರೆ ಅದೇನು ಹಣ್ಣಾಗಿ ಉದುರಾಕತ್ತದ.
ಹಾಂ ಸರ್. ಹಾಂ ಸರ್.
ಹ್ಞೂ
ತೋರಿಸಿ ಬನ್ನಿ ಸರ್ ಅವನ್ನ. ಸರ್, ಈ ಅಗಿಗಳನ್ನ ಎಲ್ಲಿಂದ ತಂದಿರಿ ಸರ್?
ಇದನ್ನ ಈ ಭಾರತ ಸರ್ಕಾರದ ಒಂದು ಯೋಜನೆ, ಈ ಪಾಮಾಯಿಲನ್ನ ಮಲೇಷ್ಯಾದಿಂದ ನಮ್ಮ ದೇಶಕ್ಕೆ ಆಮದು ಮಾಡ್ಕೊಳತ್ತ, ಅಲ್ಲಿಂದ ತರಿಸೋದು ತೊಂದರೆ ಆಗತ್ತ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಇಲ್ಲಿ ನಮ್ಮ ರೈತರಿಗೆ ನಾವು ಪ್ರೋತ್ಸಾಹ ನೀಡ್ಬೇಕಂತ ತಿಳ್ಕೊಂಡು ಭಾರತ ಘನ ಸರ್ಕಾರ ಏನ್ ಮಾಡೈತಿ, ರೈತರಿಗೆ ರೈತರಿಗೆ ಪ್ರೋತ್ಸಾಹ ಧನ ಕೊಟ್ಟು ಪ್ರೋತ್ಸಾಹ ನೀಡ್ಯಾರ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈ ಅಗಿಗಳನ್ನ ಪುಕ್ಕಟೆ ಕೊಡ್ತಾರೆ ಪ್ರತಿಯೊಬ್ಬ ರೈತರಿಗೂ.
ಹಾಂ ಸರ್.
ಹಸ್ತು ತೋಟಗಾರಿಕೆ ಇಲಾಖೆ ಒಳಗ ಅಗಿಗಳನ್ನ ಇದಕ್ಕೊಂದು ಪ್ರತ್ಯೇಕವಾಗಿ ತೋಟಗಾರಿಕೆ ಇಲಾಖೆ ಪ್ರತ್ಯೇಕ ಒಂದು ಇದು ಐತಿ, ಯಾವುದು ಆ ತಾಳಿ ಶಿಕ್ಷಣ ಮಾಡಿದ್ರ ತೋಟಗಾರಿಕೆ ಇಲಾಖೆ ಒಳಗ.
ತೋಟಗಾರಿಕೆ ಇಲಾಖೆ ಅಲ್ಲ ಸರ್? ಹಾಂ ಸರ್. ಹಾಂ ಸರ್.
ಇದನ್ನ ಅಗಿಗಳನ್ನ ಫ್ರೀಯಾಗಿ ಕೊಡ್ತಾರೆ.
ಹಾಂ ಸರ್.
ಮುಂದ ಒಂದ್ ನಾಲ್ಕು ವರ್ಷ ಇದಕ್ಕೆ ಮೇಂಟೆನೆನ್ಸ್ ಅಂತಂದು ವರ್ಷ ವರ್ಷ ಗೊಬ್ಬರ ಕೊಡ್ತಾರೆ
ಹಾಂ ಸರ್. ಗೌರ್ಮೆಂಟ ಸರ್ಕಾರನ.
ಗೌರ್ಮೆಂಟ್. ಒಂದು ಒಂದು ಸಸಿಗೆ ಇಷ್ಟು ಗ್ರಾಮ್ ಗೊಬ್ಬರ ಅಂತ ತಿಳ್ಕೊಂಡು ಮೊದಲು ನಮ್ಗೆ ಗೊಬ್ಬರ ಕೊಡ್ತಿದ್ರು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈಗ ಏನ್ ಮಾಡಕತ್ತೈತಿ, ಗೊಬ್ಬರ ಮತ್ತೆ ಸರಿಯಾಗಿ ಆ ಇದು ಆಗಲ್ಲ ಅಂತ ತಿಳ್ಕೊಂಡು ರೈತರ ಖಾತೆಗೆನ ಒಂದು ಸಸಿಗೆ ಎಷ್ಟು ಬೇಕು ಅಷ್ಟು ಪ್ರಮಾಣದ ರೊಕ್ಕನ ರೈತರ ಖಾತೆಗೆ ಹಾಕ್ತಾರೆ ಗೌರ್ಮೆಂಟ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಈಗ ಗೌರ್ಮೆಂಟ್ ಎಲ್ಲ ಸವಲತ್ತು ಕೊಟ್ಟೈತೆ ಸರ್.
ಹೌದು, ಸವಲತ್ತು ಕೊಟ್ಟೈತಿ.
ಹಾಂ ಸರ್.
ಹ್ಮ್ ಆನಂತರ ಇದು ಆ ಏನಪ್ಪಾ ಅಂತಂದ್ರೆ ಹ್ಮ್ ಈ- ಇದು ಸೈಜು
ಹಾಂ ಸರ್, ಸೈಜ್.
ಮೂವತ್ತು ಮೂವತ್ತು ಫೂಟು, ಸಾಲಿಂದ ಸಾಲಿಗೂ ಮೂವತ್ತು ಫೂಟು, ಅಗಿಲಿಂದಲೇ ಅಗಿನೂ ಮೂವತ್ತು ಫೂಟು.
ಹಾಂ ಸರ್. ಹಾಂ ಸರ್. ಅಗ್ಗಿಗೂ ಮೂವತ್ತು ಫೂಟ್.
ಆತ ಇದು ಜಿಗ್ಜಾಗ್ ಹಚ್ಬೇಕು.
ಹಾಂ ಸರ್.
ಜಿಗ್ಜಾಗ್ ಅಂತಂದ್ರೆ ಒಂದ್ ಅಗಿನ ಎರಡು ಅಗಿ ನಡ್ಬರಕ ಮತ್ತೊಂದ್ ಅಗಿ ಮತ್ತೊಂದ್ ಸಾಲಿಗೆ ಕುಂದ್ರಂಗಿರ್ಬೇಕು ಜಿಗ್ಜಾಗ್ ಅಂತಂದ್ರೆ.
ಹಾಂ ಹಾಂ ಸರ್.
ಆ ರೀತಿ ಕೂಡಿಸ್ಬೇಕು. ಆನಂತರ ಇದನ್ನ ಪ್ರತಿ ತಿಂಗಳ ನಮ್ಗೆ ಈಗ ಹಣ್ಣು ಕಟಾವು ಮಾಡ್ತೀವಲ್ಲ, ಆ ತಿಂಗಳ ಮೊದಲೇ ವಾರದಾಗ ಒಮ್ಮೆ ಕಟ್ ಮಾಡ್ತಾರೆ, ತಿಂಗಳ ಕೊನೆ ವಾರದಾಗ ಒಮ್ಮೆ ಕಟ್ ಮಾಡ್ತಾರೆ, ಹದಿನೈದು ದಿವಸ ಅಂತರದೊಳಗ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹೊಳ್ಳಿ ಈ ತಿಂಗಳು ಎರಡು ಎರಡು ಬೇರೆ ಕಟಾವ್ ಆಗಿದ್ದನ್ನ ಮರು ತಿಂಗಳ ಮೊದಲೇ ವಾರದೊಳಗ ನಮ್ಮ ಅಮೌಂಟ್ ಎಷ್ಟು ಆಗಿರ್ತದನ್ನ ಹಾಕ್ತಾರೆ, ನಮ್ಮ ಖಾತೆಗೆ ಹಾಕ್ತಾರೆ.
ಹಾಂ ಸರ್. ಹಾಂ ಖಾತೆಗೆ ಹಾಕ್ತಾರೆ. ಹಾಂ ಸರ್. ಇದು ಫ್ಯಾಕ್ಟ್ರಿ ಕಂಪ್ನಿ ವತಿಯಿಂದ ಏನಲ್ಲ ಸರ್, ಗೌರ್ಮೆಂಟಿಂದ ಸಹಾಯಧನ?
ಗೌರ್ಮೆಂಟ್ ಇಂದ ಒಬ್ರು ಇದನ್ನ ಫ್ಯಾಕ್ಟ್ರಿನೂ ತಯಾರು ಮಾಡಿರ್ತಾರ, ಇದಕ್ಕೊಬ್ರು ಕಾಂಟ್ರಾಕ್ಟರ್ ಮಾಡಿರ್ತಾರ.
ಹಾಂ ಸರ್. ಹಾಂ ಸರ್.
ಇದು ಪ್ರತಿ ತಿಂಗಳಿಗೆ ಎರಡು ಬೇರೆ ಕಟಾವು ಮಾಡ್ಕೊಂಡು ಇಲ್ಲಿ ಯಾವುದು ಗಂಗಾವತಿ ಹತ್ರ ಒಂದು ಫ್ಯಾಕ್ಟ್ರಿ ಮಾಡ್ಯಾರ.
ಹಾಂ ಸರ್. ಹಾಂ ಸರ್.
ನಮ್ಮ ಕರ್ನಾಟಕದ ಒಳಗೆ ಇರೋದು ಒಂದು ಗಂಡ ಗಂಗಾವತಿ ಫ್ಯಾಕ್ಟ್ರಿ, ಎಲ್ಲ ಮಾಲು ಅಲ್ಲಿ ಬರ್ತೈತಿ, ಅಲ್ಲಿಗೆ ಈ ನಮ್ಮ ಮಾಲ್ ಹೋಗುತ್ತೆ.
ಹಾಂ ಸರ್. ಹಾಂ ಸರ್. ಇದು ಎಷ್ಟು ಎಕರೆ ಮಾಡಿದ್ದೀರಿ ಸರ್?
ಇದು ಒಟ್ಟ ಟೋಟಲ್ ಮೂರು ಎಕರೆ ಐತಿ ನಮ್ದು ಈಗ, ಟೋಟಲ್ ಮೂರು ಎಕರೆ ಐತಿ.
ಹಾಂ ಸರ್. ಹಾಂ ಸರ್.
ನಮ್ಮ ಈಗ ತಿಂಗಳ ಒಂದು ಒಮ್ಮೆ ಇದು ಉಷ್ಣ ಟೈಮ್ದೊಳಗೆ ಅಂದ್ರೆ ಫೆಬ್ರವರಿ ನಂತರ ಹೆಚ್ಚಿನ ಪ್ರಮಾಣ ಇಳುವರಿ ಬರ್ತೈತಿ ಇದು.
ಹಾಂ ಸರ್. ಹಾಂ ಸರ್. ನಾನು ತಂಪು ಭಾಳ ಬೇಕಾಗಿಲ್ಲ ಸರ್ ಇದಕ್ಕೆ.
ಫೆಬ್ರವರಿ ತಂಪು ಬೇಕು, ನೀರು ಜಾಸ್ತಿ ಬೇಕು ಇದಕ್ಕೆ.
ಹಾಂ ಸರ್.
ಅವರು ಹೇಳಿ ರೆಕಮೆಂಡ್ ಏನ್ ಮಾಡ್ತಾರಪ್ಪ ಅಂತಂದ್ರ ಒಂದ್ ಗಿಡಕ್ಕೆ ಒಂದ್ ದಿವ್ಸಕ್ಕೆ ಎಂಬತ್ತು ಲೀಟರ್ ಅಂತ ಹೇಳ್ತಾರೆ ಇದಕ್ಕೆ.
ಹಾಂ ಸರ್.
ಒಂದ್ ದಿವ್ಸಕ್ಕೆ ಒಂದ್ ಗಿಡಕ್ಕೆ ಎಂಬತ್ತು ಲೀಟರ್ ಅಂತ ಹೇಳ್ತಾರೆ.
ಹಾಂ ಸರ್.
ಆ ಪ್ರಮಾಣ ನಾವು ಹೆಚ್ಚಾಗಿ ಇದಕ್ಕೆ ಡ್ರಿಪ್ ಅಂತ ಮಾಡಿರ್ತೀವಿ.
ಹಾಂ
ಸುತ್ತು ಕಡೆ ಬಡ್ಡಿ ಹತ್ರ ಬೀರ್ ಇರುದಿಲ್ಲ ಇವು, ಬಡ್ಡಿಲಿಂದ ಐದಾರು ಫೂಟ್ ಬಿಟ್ಟು ಬೇರ್ ಇರ್ತವೆ, ಅದನ್ನ ಸುತ್ತು ಕಡೆ ಡ್ರಿಪ್ ಮಾಡಿರ್ತೀವಿ ನಾವು ಅದಕ್ಕೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಚೌಕಾಗ ಮಾಡಿರಲ್ಲ ಸರ್ ಈ ಥರ?
ಚೌಕ ರೌಂಡ್ ಆಗಿ ರೌಂಡ್ ಆಗಿನ ಸುತ್ತು ಕಡೆ ಬೇರ್ ಇರ್ತವಲ್ಲ ತಗೋಬೇಕಂತ ಮಾಡ್ತೀವಿ.
ಹಾಂ ಹಾಂ
ಗೊಬ್ಬರ ಸಹಿತವಾಗಿ ಇದನ್ನ ಬಡ್ಡಿ ಕೊಡುದಿಲ್ಲ, ನಾವು ಇಲ್ಲೇ ಕೊಡ್ತೀವಿ, ಗೊಬ್ಬರನು ಇಲ್ಲೇ ಕೊಡ್ತೀವಿ.
ಹಾಂ ಸರ್. ಹಾಂ ಸರ್. ಈಗ ನಾಲ್ಕು ವರ್ಷದ ಮಾಡಿರಲ್ಲ ಸರ್, ಎಷ್ಟು ಖರ್ಚು ಬಂದೈತೆ ಸರ್ ಇದು?
ಹ್ಮ್ ಹ್ಮ್ ಖರ್ಚು ಇದಕ್ಕೆ ಭಾಳ ಇರೋದಿಲ್ಲ,
ಅಂದ್ರೆ ಸರ್ ಗೌರ್ಮೆಂಟ್ ಆಗಿ ಕೊಡ್ತಾ, ಗೌರ್ಮೆಂಟ್ ಅದಕ್ಕೆ
ಕೊಡ್ತೈತಿ. ಆದ್ರೆ ಈಗ ನಾಲ್ಕು ವರ್ಷ ತನಕ ನಮಗೆ ಈ ಜಮೀನೊಳಗ ನಮ್ಗೆ ಉತ್ಪನ್ನ ಕಡಿಮೆ ಇರ್ತೈತಿ.
ಮೇಂಟೈನ್. ಹಾಂ ಸರ್. ಹಾಂ ಸರ್.
ಅದಕ್ಕೆ ಆ ಕಾರಣವಾಗಿ ಮೂರು ವರ್ಷದ ತನಕ ಬೇರೆ ಇನ್ನ ಬೇರೆ ಬೇರೆ ಕಾಫ್ ಹಾಕೋಬಹುದು, ಇದ್ರಾಗ ಕಬ್ಬು ಹಾಕೋಬಹುದು, ಪಪ್ಪ ಹಾಕೋಬಹುದು, ಗೊಂಜಾಳ ಹಾಕಬಹುದು.
ಹಾಂ ಸರ್. ಹಾಂ ಗೋಂಜಾಳ.
ಮತ್ತೆ ಏನಾಗತ್ತ, ಮತ್ತೆ ಹೊಳ ಮಕ್ಕಳು ಇದು ಆಗುತ್ತೆ, ಗಳೆ ಹೊಡಿಯಕ್ಕೆ ತೊಂದರೆ ಆಗುತ್ತೆ.
ಹಾಂ ಸರ್. ಕಲ್ಟಿ. ಹಾಂ ಸರ್.
ಕಬ್ಬು ಹಾಕಬಹುದು, ಬಾಳೆ ಹಾಕಬಹುದು, ಪಪ್ಪಾಯ ಹಾಕಬಹುದು,
ಹಾಂ ಸರ್. ಹಾಂ ಸರ್. ಅಂತರ ಬೆಳೆಯಾಗಿ ಬೇರೆದನ್ನು ಬೆಳ್ಕೋಬೋದು ಸರ್ ನಾವು.
ಬೆಳ್ಕೋಬಹುದು ಬೆಳ್ಕೋಬಹುದು.
ಹಾಂ
ಈಗ ನಾ ಈಗ ಕೆಳಗೊಂದು ಹೊಲದಾಗ ಒಂದೇ ಎಕರೆ ಮಾಡೀನಿ ಈಗ ನಾನು ಅಂತರ ಬೆಳೆಯಾಗೇನ ಈಗ ನಾನು ಏನ್ ಮಾಡೀನಿ, ಈ ಪಪ್ಪಾಯ ಹಚ್ಚೀನಿ.
ಹಾಂ ಸರ್. ಹಾಂ ಹಾಂ ಬೆಳೆ ಪಪಾಯ ಬೆಳ್ಕೊಂತೀರಿ.
ಬೆಳ್ಕೊಂತೀವಿ. ಈಗ ಪಪ್ಪಾಯಿಂದ ಅದಕ್ಕೆ ಬಾಳೆ ಹಚ್ತೀನಿ. ಈಗ ಅದಕ್ಕೆ
ಅದು ಅಂತರ ಬೆಳೆಯಾಗಿ ಬಾಳೆ ಹಚ್ತೀರಿ ಸರ್.
ಬಾಳೆ ಹಚ್ತೀನಿ.
ಹಾಂ ಸರ್.
ಬಾಳೆ ಹಚ್ತೀನಿ ಅಂತ ಅದು ಮೂರು ವರ್ಷ ಆಗಿಬಿಡುತ್ತೆ ಅಲ್ಲಿಗೆ.
ಹಾಂ ಸರ್.
ಅಲ್ಲಿಗೆ ಅದು ಫಲ ಕೊಡಕತ್ತ. ಮುಂದೆ ಇದಕ್ಕೆ ಏನು ಮಾಡೋಗಿಲ್ಲ,
ಇದಕ್ಕ ಇದ್ದ ಮೇಂಟೆನೆನ್ಸ್ ಕಸ ಗಿಸ ತಕೊಂಡ್ ಸ್ವಚ್ಛ ಮಾಡ್ಕೊಂತ.
ಮಾಡ್ಕೋದು. ಅಂತ ಇದ್ರಾಗ ಆ ಬೇರು ಸುಮಾರು ಹದಿನೈದು ಫೂಟ್ ಬಂದಿರ್ತದೆ ಇಲ್ಲಿ.
ಹಾಂ ಹಾಂ ಸರ್.
ಗಿಡದಿಂದ ಗಿಡಕ್ಕೆ ಹೆಂಗ ದೊಡ್ಡದು ಬರ್ತೈತಿ, ಗರಿ ಎಷ್ಟು ಉದ್ದ ಬರ್ತೈತಿ ಅಲ್ಲಿವರೆಗೆ ಬೇರೆ ಇರ್ತೈತಿ.
ಹಾಂ ಸರ್. ಹಾಂ, ಅಂದ್ರೆ ಆ ಬೇರು ಎಲ್ಲಿಗೆ ಇರುತ್ತೆ ಅಲ್ಲಿಗೆ ನಾವು ನೀರನ್ನ ಮತ್ತು ಗೊಬ್ಬರವನ್ನ ಅಲ್ಲಿಗೆ ಕೊಡ್ಬೇಕು.
ನೀರ್ ಕೊಡ್ಬೇಕು ಕೊಡ್ಬೇಕು.
ಹಾಂ ಸರ್.
ಆ ಬೇರು ನಾವು ಹರಿಲಾರ್ದಂಗ ನೋಡ್ಕೋಬೇಕು, ಬೇರೆ ಹರಿಲಾರ್ದಂಗ ನೋಡ್ಕೋಬೇಕು.
ಹಾಂ ಸರ್. ಹಾಂ ಸರ್.
ಹ್ಮ್
ಅದು ಕಾಯಿ ಹೆಂಗಿರುತ್ತೆ ನೋಡೋಣ ಬಿಡಿ ಸರ್.
ಇಲ್ಲಿ
ನೀವು.
ಗೊನೆ ಬರ್ತಾವ.
ಹಾಂ ಸರ್. ಇದು ಹೂವು ಅನ್ ಸರ್ ಇದು?
ಹಾ, ಅದಕ್ಕೆ ಹೂವು ಅಂತ ಹೇಳ್ತೇವೆ, ಅದಕ್ಕೆ ಹೂವು ಅಂತ ಹೇಳ್ತೇವೆ ಅದಕ್ಕೆ.
ಹಾಂ ಸರ್. ಇದು ಕಾಯಿ ಸರ್.
ಇದು ಕಾಯಿ ಕಟಾವು ಇಲ್ಲಿ ಇದನ್ನ ಕಟ್ ಮಾಡ್ಬೇಕು.
ಕಟಾವು ಸರ್.
ಇದನ್ನ ಇಲ್ಲಿ ಕಟ್ ಮಾಡಿದಾಗ ಇಲ್ಲಿ ಗೊನೆ ಸಿಗ್ತೈತಿ.
ಹಾಂ ಸರ್. ಹಾಂ ಸರ್.
ಇದು
ಹಾಂ, ಆವಾಗ ಅದನ್ನ ಕಟ್ ಮಾಡ್ಕೋಬೇಕನ್ ಸರ್?
ಯಾವುದು? ಹಾ, ಇದು ಒಂದು ಇದು ಕಟ್ ಮಾಡಿ ಬರ್ತೈತಿ. ಅಂದ್ರೆ ಇದು ಕಲರ್ ಚೇಂಜ್ ಆಗತ್ತೆ.
ಹಾಂ ಸರ್.
ಕಲರ್ ಇದು ರೆಡ್ ಇಲ್ಲ, ಯೆಲ್ಲೋ ವಿಶ್ ಬರ್ತೈತಿ.
ರೆಡ್ ಬರ್ತೇನೆ ಸರ್? ಹಾಂ ಸರ್.
ಯೆಲ್ಲೋ ವಿಶ್ ಬರ್ತೈತಿ. ಯೆಲ್ಲೋ ವಿಶ್ ಬಂದು ಮೇಲೆ ಪೂರ್ತಿ ಹಣ್ಣಾಗಿರ್ತದ.
ಹಾಂ ಸರ್.
ಹಣ್ಣು ಅಂತಂದ್ರೆ ಅದು ಏನು ಭಾಳ ಉದುರುದಿಲ್ಲ, ಉದುರುದಿಲ್ಲ.
ಹಾಂ
ಇದು ಸುಮಾರು ನಮ್ಮ ಹೆಂಗ್ ಗಿಡ ದೊಡ್ಡ ಅಕ್ಕವು ಹಂಗ ಗಿಣಿ ಗೊನಿ ಇದು ತೂಕ ತೂಕ ಜಾಸ್ತಿ ಬರ್ತಾವ.
ಹಾಂ ದೊಡ್ಡ. ಹಾಂ ಸರ್, ಸೈಜ್ ದೊಡ್ಡ.
ಈ ಮೊದ್ಲಕ್ಕ ಐದರಿಂದ ಹತ್ತು ಕೆಜಿ ಬರ್ತಿದ್ದಿಲ್ಲ ನಾವು, ಈಗ ಹತ್ತರಿಂದ ಹದಿನೈದು ಇಪ್ಪತ್ತು ಹಿಂಗೆ ಬರ್ತೈತಿ.
ಹಾಂ ಸರ್. ಹಾಂ ಸರ್.
ಹೆಂಗದೆ ಗಿಡ ದೊಡ್ಡದಾಕತ್ತ ಆಗ ಗೊನಿ ಕಡಿಮೆ ಆಗತ್ತ, ಗೊನಿ ದೊಡ್ಡ ಅಕ್ಕವು.
ಹಾಂ ಸರ್. ಹಾಂ ಸರ್.
ಹ್ಮ್
ಈಗ ಒಂದು ಮರದಿಂದ ಈಗ ಎಷ್ಟು ಬರ್ತಾವೆ ಸರ್? ಎಷ್ಟು ಕೆ ಜಿ ಬರ್ತದೆ ಸರ್?
ಈಗ ಯಾವರೇಜ್ ಅವ್ರು ಹೇಳ್ತಾರ ಒಂದು ಗಿಡ ಒಂದು ಮರಕ್ಕ ಎರಡು ಕ್ವಿಂಟಲ್ ಬಂದು ಬರ್ಬೇಕು ಒಂದು ವರ್ಷಕ್ಕೆ ಅಂತ ಹೇಳ್ತಾರೆ.
ಹಾಂ ಸರ್. ಹಾಂ ಸರ್.
ಎರಡು ಕ್ವಿಂಟಲ್ ಬಂತಪ್ಪ ಅಂತಂದ್ರೆ ಈಗ ಈಗಿನ ದರದ ಪ್ರಕಾರ, ಈ ರೇಟಿನ ಪ್ರಕಾರ ಹ್ಮ್ ಅಂದ್ರೆ ಮೂರ್ ಸಾವಿರ ರೂಪಾಯಿ ಆಗತ್ತೆ.
ಹಾಂ ಸರ್. ಹಾಂ ಸರ್, ಒಂದು ಕ್ವಿಂಟಲ್ಗೆ ಎಷ್ಟು ಐತೆ ಸರ್?
ಒಂದು ಕ್ವಿಂಟಲ್ಗೆ ಹದಿನೈದು ನೂರು ರೂಪಾಯಿ ಐತಿ, ಹದಿನೈದು ನೂರು ರೂಪಾಯಿ ಐತಿ ಐತಿ.
ಒಂದು ಕ್ವಿಂಟಲಿಗೆ ಹದಿನೈದು ನೂರು ರೂಪಾಯಿ ಐತೆ ಸರ್. ಹಾಂ
ಎರಡು ಕ್ವಿಂಟಲ್ ಬಂತಪ್ಪ ಅಂತಂದ್ರೆ ಮೂರ್ ಸಾವಿರ ರೂಪಾಯಿ ಆಗತ್ತೆ, ಮೂರ್ ಸಾವಿರ ರೂಪಾಯಿ ಆಗತ್ತೆ.
ಹಾಂ ಸರ್.
ಆದ್ರೆ ನಮ್ಮ ಒಂದು ಎಕರೆಕ ಇವು ಸುಮಾರು ಎಷ್ಟು ಆ.
ಹಾಂ ಸರ್.
ಐವತ್ತೈದಿಗೆ ಕುಂದಿರ್ತಾವ,
ಹಾ ಸರ್, ಒಂದ್ ಎಕರೆಕ ಐವತ್ತೈದು ಆಗಿ ಕುಂದ್ರ.
ಐವತ್ತೈದು ಕುಂದಿರ್ತಾವ, ಐವತ್ತೈದಿಗೆ ಕುಂದಿರ್ತಾವ.
ಹಾ ಸರ್.
ಅಂದ್ರ ನಾ ಮೊದಲಿನ ನಾ ಐದು ವರ್ಷ ಇಳುವರಿ ಕಡಿಮೆ ಬರ್ತೈತಿ, ಮುಂದೆ ಆರು ವರ್ಷ ನಂತರ ಹೆಚ್ಚಿನ ದೊಡ್ಡ ಪ್ರಮಾಣದ ಇಳುವರಿ ಬರ್ತೈತಿ.
ಹಾ ಸರ್. ಐದು ನಾಲ್ಕು ವರ್ಷ ಕಷ್ಟಪಟ್ರೆ ಸಾಕು ಸಾಕು ಸರ್ ಇದಕ್ಕೆ.
ಹಾ, ನಾಲ್ಕು ವರ್ಷ ಕಷ್ಟಪಟ್ರೆ ಮುಂದೊಂದು ಅವ್ರು ಹೇಳೋದು ನಲವತ್ತು ವರ್ಷ ಅಂತ ಹೇಳ್ತಾರೆ.
ಹಾ ಸರ್. ನಾವು ಹೆಂಗ್?
ಮೂವತ್ತು ವರ್ಷ ಬಂದ್ರೆ ಸಹಿತವಾಗಿ ನಮಗಿದು ಏನೋ ಚಿಂತಿಲ್ಲದ್ದು, ಯಾವುದೋ ಕ್ಲೈಮೇಟ್ಗೆ ಏನು ತೊಂದರೆ ಆಗೋಲ್ಲ, ಯಾವ ಕ್ಲೈಮೇಟ್ಗೂ ಈ ಲಕ್ಷಣ ಆಗೋಲ್ಲ ನಮಗಿದು.
ಹಾ ಸರ್. ಹಾ ಸರ್. ಹಾ ಸರ್. ಅಂದ್ರೆ ಸರ್ ಕಟಾವ್ ಮಾ ಕಟಾವ್ ಹೋಗಿ ಬಂದಂತ ಅದು ಅದನ್ ಸರ್ ತೋಟದಲ್ಲಿ?
ಇಲ್ಲ, ಹೋದ ವರ್ಷದೊಳಗೆ ಕಟಾವು ಮಾಡ್ಯಾರ ಈಗ ಅದನ್ನ ಒಂದು ಎಲ್ಲರಿಬೋದು ತೋರಿಸ್ತೀನಿ ಬಾ.
ಹಾ ಸರ್. ಈಗ ಕಟಾವ್ ಸರ್ ತಾವೇ ಮಾಡ್ಕೊಡ್ ಮಾಡ್ಕೊಡ್ತೀರಾ ಸರ್, ಅವ್ರ ಕಂಪ್ನಿಯವರ ಮಾಡ್ಕೊಡ್ತಾರೆ?
ಇಲ್ಲ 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 ಇಲ್ಲ, ಅವ್ರದ್ದು ಲಾರಿ ಬಂದಿರುತ್ತೆ.
ಹಾ ಸರ್.
ಲಾರಿ ಯಾಕೆ ನಮ್ದೊಂದು ತೋಟ ಇರೋದಿಲ್ಲ, ಲಾರಿ ಬಂದಿರುತ್ತೆ ಎಲ್ಲ.
ಹಾ ಸರ್.
ನಮ್ಮ ಬದಾಮಿ ತಾಲೂಕಿನೊಳಗೆ ಎಷ್ಟು ಅದಾವು
ಹಾ ಸರ್.
ಅಲ್ಲೆಲ್ಲ ಕಟಾವ್ ಕಟಾವ್ ನಾವು ಲಾರಿ ಬರೋದು ಯಾಕೆ ಕಟಾವ್ ಮಾಡಿ ಇಡ್ಬೇಕು ಅವನ್ನ.
ಹಾ ಸರ್. ನೀವು ಆಳತ್ತಿಸಿ ಕಟಾವ್ ಮಾಡಿ.
ಕಟಾವ್ ಮಾಡಿಸಿ ಅಲ್ಲಿ ಲಾರಿ ಯಾವ ಬರ್ತೈತಲ್ಲ ಆ ಜಾಗಕ್ಕೆ ನಾವು ಇಡ್ಬೇಕು.
ಹಾ ಸರ್. ಅವರು ಬಂದು ತೂಕ ಮಾಡ್ಕೊಂಡು ಹೋಗ್ತಾರೆ.
ಆ ತೂಕ ಮಾಡ್ಕೊಂಡು ಹೋಗ್ಬಿಡ್ತಾರೆ,
ಅಮೌಂಟು ಖಾತೆಗೆ ಹಾಕ್ತಾರೇನು ಸರ್?
ಖಾತೆ ಖಾತೆಗೆ ಹಾಕ್ತಾರೆ.
ಹಾ ಹಾ ಸರ್.
ಈ ಹೋದೋದಾಗ ಕಟಾವ್ ಮಾಡಿದ್ವಿ.
ಇದೇನು ಸರ್ ಇದು?
ಇದು ಅದೇ ಇದು ಇದು ಫ್ಲವರ್ ಆಗಿಂದ ಅದು ಪೂರ್ತಿ ಒಣಗಿ ಬರ್ತದೆ ಈಗ ಪರಾಗಸ್ಪರ್ಶ ಆಗಿ.
ಹೂವು ಅನ್ ಸರ್ ಇದು? ಹಾ ಸರ್. ಹಾ ಸರ್. ಅಂದ್ರ ಆ ಕಾಯ ಬೇರೆ, ಇದ ಕಾಯ ಆಗತ್ತನ್?
ಇದು ಇದು ಇಲ್ಲ ಇಲ್ಲ ಇದು ಬೇರೆ, ಅದ ಬೇರೆ.
ಇದ ಬೇರೆ.
ಅದು ಬುಡಕಿಂದ ಒಳಗಿಂದ ಇದ್ದಿರ್ತದು, ಅದು ಒಳಗಿಂದ ಇದ್ದಿರ್ತದೆ.
ಹಾ ಸರ್. ಅದಕ್ಕೆ ಸಪೋರ್ಟ್ ಆಗಿ.
ಸಪೋರ್ಟ್ ಆಗಿ ಇಷ್ಟೇ ಇದು, ಮೇಲೆ ಎಷ್ಟ ಪರಾಗಸ್ಪರ್ಶ ಆಗುತ್ತೆ ಇದು.
ಹೌದನ್? ಹಾ ಸರ್.
ಇಲ್ಲ ಅಂತ ಇನ್ನ
ಇಲ್ಲಿ ಕಾಯಿ ಪಸಂದ್ ಆಗೈತೆ ಸರ್.
ಇದಕ್ಕೆ ದೊಡ್ಡ ಆಗ್ತೀವಿ ನಾ, ದೊಡ್ಡ ಹೋಗ್ತವೆ ಇಪ್ಪತ್ತು ಕೆ ಜಿ ಈಗ ಮಿನಿಮಮ್ ಇಪ್ಪತ್ತು ಇಪ್ಪತ್ತು ಕೆ ಜಿ ಬರ್ತದೆ.
ಇದಕ್ಕಿಂತ ಸೈಜ್ ದೊಡ್ಡ ಆಗ್ತದೆ ಸರ್. ಹಾ ಸರ್. ಇವನ್ನ ಈ ಗೊನಿ ಗೊನಿನೇ ತೂಕ ಮಾಡ್ಕೊತಾನೆ ಸರ್? ಕಾಯಿ ಬೇರೆ ಗೊನಿ ಗೊನಿನೇ ಬೇ ತೂಕ ಮಾಡ್ಕೊಂಡ್ ಹೋಯ್ತಾರೆ.
ಹಾಂ, ಗೊನ್ನಿನ ಗೊನ್ನೆ ಗೊನ್ನಿನ ಗೊನ್ನಿನ ಹಾಂ, ಇಲ್ಲಿ ನಾವು ಕಟಾವು ಮಾಡಿದ ಇಲ್ಲಿ ಇದನ್ನ ಇದನ್ನ ಮೊದ್ಲು ಇದೊಂದು ಗರಿ ಗರಿ ತಕೊಂಡ್ವಿ ಅಂದ್ರೆ ಕೆಳಗೊಂದು ಇದಿರ್ತೈತಿ ಇಷ್ಟು ದಮ, ಅದನ್ನ ಕಟ್ ಮಾಡಿ ಕೆಳಗೆ ಬಿದ್ದು ಬಿಡ್ತದೆ.
ಹಾ ಸರ್. ಹಾ ಸರ್. ಅಂದ್ರೆ ತೆಂಗಿನ ಇದು ಕಾಯಿ ಹಂಗ ಕಟಾವ್ ಮಾಡ್ಕೊಂಡ್ ಬರ್ತೀವಿ ಎಳ್ನೀರ್ ಸರ್, ಕಟಾವ್ ಮಾಡ್.
ಎಳ್ನೀರ್ದ ಬೇರೆ ಅದು, ಹ್ಞೂ, ಅವು ಬೇರೆ ಬೇರೆ ಗೊಂಚಲು ಇರ್ತೈತಿ, ಒಂದೊಂದೊಂದು ಕಟ್ ಮಾಡ್ತಾರೆ.
ಹಾ ಸರ್. ಹಾ ಸರ್.
ಇದು ಒಂದ ಕಟ್ ಮಾಡಿಬಿಟ್ಟು ಅಂದ್ರೆ ಇದು ಇಡೀ ಇಡೀ ಗೊನೆ ಕೆಳಗೆ ಬಿದ್ದು ಬಿಡ್ತದೆ.
ಹಾ ಸರ್.
ನಾವು ಇದನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತದಾನೆ.
ಹಾ ಸರ್. ಇದಕ್ಕ ಯಾವ್ಯಾವ ರೋಗಗಳು ಬರ್ತಾವ ಸರ್?
ಯಾವ ರೋಗನೂ ಇಲ್ಲ ಇದಕ್ಕೆ, ಯಾವ ರೋಗನೂ ಇಲ್ಲ.
ಒಟ್ಟ ಯಾವ್ದು ರೋಗನೂ ಇಲ್ಲ. ನೀರಿನ ಅಭಾವ ಕಡಿಮೆ ಆಗ್ಬಾರ್ದು ಸರ್.
ನೀರು ಇರಬೇಕು. ಅಂದ್ರೆ ವರ್ಷಕ್ಕೆ ನಾಲ್ಕು ಸರಿ ಗೊಬ್ಬರ ಹಾಕ್ತೀವಿ ನಾವು, ಮೂರು ಸರಿ, ನಾಲ್ಕು ತಿಂಗಳಿಗೆ ಗೊಬ್ಬರ, ನಾಲ್ಕು ತಿಂಗಳು ಗೊಬ್ಬರ.
ಹಾ ಸರ್. ಮೂರ್ ಸದ ನಾಲ್ಕು ತಿಂಗಳು ಒಮ್ಮೆ ಗೊಬ್ಬರ.
ಅಂದ್ರೆ ಈಗ ಜುಲೈಗೆ ಹಾಕಿದ್ವಿ, ಮುಂದೆ ಅಕ್ಟೋಬರ್ ನವಂಬರ್ಗೆ ಹಾಕಿರ್ತೀವಿ, ಮತ್ತೊಮ್ಮೆ ಜನವರಿಗೆ ಮೂರು ಭಾಗ ಮಾಡಿ ಹಾಕಿದ್ವಿ.
ಹಾ ಸರ್. ಹಾ ಸರ್. ಹಾ
ಈಗ ಜುಲೈದಾಗ ಹಾಕೀನಿ ಗೊಬ್ಬರ. ಈಗ
ಹಾ. ಒಂದ್ ವರ್ಷಕ್ಕೆ ಒಂದ್ ಎಕರೆಕ ಅಂದಾಜು ಸರ್ ಎಷ್ಟು ಲಾಭ ಆಗ್ಬೋದು ನಾಲ್ಕು ವರ್ಷಗಳ ಆದ ನಂತರ ಸರ್?
ಒಂದು ಎಕರೆಗೆ ಸುಮಾರು ಐವತ್ತು ಸಾವಿರ ರೂಪಾಯಿ ಅಂತೂ ನಮ್ಗೆ ಗ್ಯಾರಂಟಿ.
ಹಾ ಸರ್.
ಯಾವುದು ಕ್ಲೈಮೇಟ್ ಏನು ಆಗದೆ ಆಗದೆ ಇದ್ರ ಸಹಿತವಾಗಿ, ನಾವು ಏನೇ ವೇರಿಯೇಷನ್ ಆದ್ರೂ ಸಹಿತವಾಗಿ ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿ ಅಂತೂ ಮಿನಿಮಮ್ ಗ್ಯಾರಂಟಿ.
ಹಾ. ಇಂಥ ಗುಡ್ಗಾಡ ಪ್ರದೇಶದಲ್ಲಿ ಕಂಟಿ ಬೆಳೆಲಾರ್ದ ಸ್ಥಳದಲ್ಲಿ ಸತ ಬೆಳಿತಾವ ಸರ್ ಇವು.
ಬೆಳಿತೈತೆ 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 ಬೆಳಿತೈತೆ. ಫೆಬ್ರವರಿಗೆ ಫೆಬ್ರವರಿಗೆ ಜಾಸ್ತಿ ಬರಕತ್ತ
ಹಾ ಸರ್. ಫೆಬ್ರವರಿಯಿಂದ ಜಾಸ್ತಿ ಸ್ಟಾರ್ಟ್ ಆಗುತ್ತೇನು ಸರ್?
ಸ್ಟಾರ್ಟ್ ಆಗತ್ತ.
ಹಾ ಸರ್.
ಫೆಬ್ರವರಿಯಿಂದ ಜಾಸ್ತಿ ಸ್ಟಾರ್ಟ್ ಆಗಿದ್ದು ಈ ಆಗಸ್ಟ್ ಕಡಿಮೆ ಆಕೊಂತ ಈ ತಿಂಗಳ ಇರ್ತೈತಿ, ತಿಂಗಳದ ಎರಡು ಬಾರಿ ಕಟಾವು ಇರ್ತೈತಿ ಇರ್ತೈತಿ
ಹಾ ಸರ್. ಅಂದ್ರ ಇಳುವರಿ ಸ್ವಲ್ಪ ಜಾಸ್ತಿ.
ಇಳುವರಿ ಕಡಿಮೆ ಆಗತ್ತೆ ಈಗ.
ಹಾ ಸರ್. ಇದು ಒಂದು ವಿಶೇಷವಾದ ರೈತರಿಗೆ ಬಹಳ ಜನ ಗೊತ್ತೇ ಇಲ್ಲ ಸರ್ ಇದು. ಈ ತಾಳೆ ಮರ, ತಾಳೆ ಮರ ಅಲ್ಲ ಸರ್ ಇದು.
ಹ್ಮ್ ತಾಳೆ ಮರ ಅಂತಾರೆ.
ತಾಳೆ ಮರದ ಬಗ್ಗೆ ಸರ ರೈ ರೈತರಿಗೆ ಗೊತ್ತೇ ಇಲ್ಲ.
ಬೇರೆ ಹಿಂಗಿರ್ತೈತಿ ನೋಡ್ರಿ, ಈ ಮೇಲೆ ಇರ್ತೈತಿ ಬೇರೆ,
ಹಾ ಸರ್. ಒಳಗತ್ತ ಹೋಗಲ್ಲ ಸರ್ ಇದು?
ಒಳಗ್ ಹೋಗೋದಿಲ್ಲ.
ಹಾ ಸರ್.
ಒಳಗ ಆ ಬೇರೆ ಆ, ತಾಯಿ ಬೇರೆ ಬೇರೆ ಹಾಕವು. ಈ ತಂತು ಬೇರೆ ಅಂತ ಹೇಳ್ತೀವಲ್ಲ, ಇದ ತಂತು ಬೇರೆ ಅಂತ ಹೇಳ್ತೀವಿ.
ಹಾ ಸರ್. ತಂತು ಬೇರು, ತಾಯಿ ಬೇರು ಬೇರೆ, ತಂತು ಬೇರೆ ಬೇರೆ.
ಹೌದು ಹೌದು ಹೌದು. ನೀವು ಶಾಲೆ ಒಳಗೆ ಇರ್ತೈತಲ್ಲ, ಬಾಯಲ್ಲಿ ಬಾಯಿ
ಹಾ ಸರ್. ತಂತು ಬೇರು ಮೇಲ್ಗಡೆ ಬರ್ತಾನೆ ಸರ್ ಇದು.
ತಂತು ಬೇರೆ ಮೇಲ್ಗಡೆ ಬರ್ತೈತಿ.
ಹಾ ಸರ್.
ಹಿಂಗೆ ಒಳಗಡೆ ಹಿಂಗೆ ಮ್ಯಾಕ್ ಇರ್ತಾವು, ಸುತ್ತ ಹಿಂಗೆ ಹೇಳಕತ್ತ ಮ್ಯಾಕ.
ಹಾ ಸರ್. ಹಾ ಸರ್.
ಅದು ಹೇಳ್ದಂಗೆಲ್ಲ ಇದು ಪೂರ್ತಿ ದಪ್ಪ ಆದಂಗೆಲ್ಲ ಇವು ಬಾ ಬಾಗ್ತಾವ ಇವು ಹಿಂಗೆ ಹಿಂಗೆ ಬಾಗ್.
ಹಾ ಸರ್. ಇವನು ಕಟಾವ್ ಮಾಡ್ಕೊಂತ ಹೇಳ್ತೀರಿ ಸರ್.
ಹಾ, ಇವನ್ನ ಜಾಸ್ತಿ ಕಟಾವ್ ಮಾಡಬಾರ್ದು.
ಹಾ ಸರ್.
ಎಲ್ಲಿ ಯಾವಾಗ ಆ ಗೊನಿ ಬಂದಿರ್ತಲ್ಲ ಅವಾಗಷ್ಟೇ ಕಟಾವ್ ಮಾಡ್ಬೇಕು ಅದನ್ನ.
ಹಾ ಸರ್. ಹಾ ಸರ್.
ಈ ಗೊನಿ ಒಳಗನ ಅದು ಇರ್ತದು.
ಹಾ ಸರ್. ನೀರು ಸ್ಟಾರ್ಟ್ ಮಾಡಿದ್ರೇನು ಸರ್?
ಹಾ, ಹನ್ನೊಂದು ಕರೆಕ್ಟ್ ಬರ್ತಾವ.
ಹಾ ಸರ್.
ಅದ್ ನಾಳೆಗೆ ಅದು ಎಣ್ಣೆ ಹೊಡೆದೈತಿ, ಅದಕ್ಕೆ ಗೊಬ್ಬರ ಜಗ್ಸೋದೈತಿ.
ಹಾ ಸರ್. ಹಾ ಸರ್.
ಈ ಹೆಚ್ಚಿನ ನೀರು ಮತ್ತೆ ಮೇಲೆ ಹೋಗ್ಬೇಕಲ್ಲ.
ಆಯ್ತು ಸರ್.
ಆ, ಅಲ್ಲಿ ಕೆಳಗಲ್ಲಾಗ ಇದೈತಿ ನಮ್ದು ಏನು ಬೋರ್ ಐತಿ
ಹಾ ಸರ್.
ಅಲ್ಲಿ, ಪಾಮ ಇದೆ, ಪಾಮ ಐತಿ ಅಲ್ಲಿ ಕೆಳಗ.
ಹಾ ಸರ್.
ಆ, ಅಲ್ಲಿ ಐತಿ ಬೋರ್.
ಸರ್, ರೈತರಿಗೆ ಇದನ್ನ ಬೆಳಿಬೋ ಬೆಳೀರಿ ಅಂತ ಹೇಳಕ್ ಇಷ್ಟಪಡ್ತೀರೇನು ಸರ್, ಬೇಡ ಅಂತ ಹೇಳ್ತೀರಿ ಸರ್?
ಹ್ಮ್ ಯಾವಾಗ ಯಾವ ರೈತಗೆ ಸಮಾಧಾನ ಇರ್ತೈತಿ, ತಾಳ್ಮೆ ಇರ್ತೈತಿ, ಇದನ್ನ ಬೆಳೆಯೋದು ಬೆಸ್ಟು.
ಹಾ ಸರ್. ಹಾ ಸರ್. ತಾಳ್ಮೆ ಇದ್ದವ್ರು ತಾಳೆ ಮರ ಬೆಳಿಬೇಕು ಸರ್.
ತಾಳ್ಮೆ ಇದ್ದರೆ ತಾಳ್ಮೆ ಬೆಳಿಬೇಕು.
ಹಾ ಸರ್.
ಅಂದ್ರ ಮುಂದೆ ಆರಾಮ್ ಸಿರಿ ಇರ್ತಾನೆ ಮನುಷ್ಯ.
ಹಾ ಸರ್. ಯಾವುದೇ.
ಈ ಯಾವುದೇ ರೋಗ ರುಜಿನ ಇಲ್ಲ.
ಹಾ ಸರ್.
ನೀರು ಒಂದು ಸಫಿಸೆಂಟ್ ಬೇಕು.
ಹಾ ಸರ್. ರೇಟ್ ವೇರಿಯೇಷನ್ ಆಗುತ್ತಾನೆ ಸರ್? Fix rate?
Variation ಇಲ್ಲ, ಅದು ಫಿಕ್ಸ್ ರೇಟ್. ಇದು Fix rate ಇನ್ನು ಜಾಸ್ತಿ ಹಾಕೊಂತ ಹೋಗುತ್ತಾ, ಕಡಿಮೆ ಆಗೋದಿಲ್ಲ.
Fix rate. ಆದ್ರೆ ಕಡಿಮೆ. ಹಾ ಸರ್.
ಸರ್ಕಾರದ ಒಂದು ರೇಟ್ ಫಿಕ್ಸ್ ಮಾಡಿಬಿಡ್ತಾರೆ ಈ ವರ್ಷ ಅಷ್ಟೇ.
ಹಾ ಸರ್. ಹಾ ಸರ್. ಅದು ಗೌರ್ಮೆಂಟಿಂದ ಅಪ್ಲೈ ಆಗಿ ಕಂಪ್ನಿ ಏನು ಸರ್ ಅದು? ಗಂಗಾವತಿ.
ಅವು ಗೌರ್ಮೆಂಟ್ ಗೌರ್ಮೆಂಟಿಂದ ಅಪ್ಲೈ ಆಗಿರ್ತದೆ.
ಹಾ ಸರ್.
ಅದಕ್ಕೆ ಅದ ರೇಟ್ನೊಳಗೆ ಅದಕ್ಕೆ ಖರೀದಿ ಮಾಡ್ಬೇಕು ಅವರು.
ಅವರ ಖರೀದಿ ಮಾಡ್ಬೇಕನ್ ಸರ್, ಬೇರೆದವ್ರು ನಾವು ಬೇರೆ?
ಇಲ್ಲ ಇಲ್ಲ ಇಲ್ಲ, ಮತ್ತೆ ಬೇರೆ ಯಾರು ಬರೋದಿಲ್ಲ.
ಹಾ ಸರ್.
ಆ ಕಂಪ್ನಿಯಾರ ಒಬ್ರು ಇದಕ್ಕೆ ಕಾಂಟ್ರಾಕ್ಟ್ ಮಾಡ್ಕೊಂಡಿರ್ತಾರೆ.
ಹಾ ಸರ್.
ಆ ಕಂಪ್ನಿಗೆ ಡೈರೆಕ್ಷನ್ ಕೊಟ್ಟಿರ್ತಾರೆ, ಇದೇ ರೇಟ್ ಖರೀದಿ ಮಾಡ್ಬೇಕಂತ ಅಂದು.
ಹಾಂ.
ಪ್ರತಿ ತಿಂಗಳು ಬಂದು ಪ್ರತಿ ಹದಿನೈದು ದಿವಸಕ್ಕೂ ಬಂದು ಕಟಾವು ಮಾಡ್ಕೊಂಡು ಹೋಗ್ತಾರೆ.
ಹದಿನೈದು ದಿನಕ್ಕೊಮ್ಮೆ ಬಂದು ಕಟಾವು ಮಾಡ್ಕೊಂಡು ಹೋಗ್ತಾರೆ.
ಕಟಾವು ನಾವು ಮಾಡೋದು, ಒಯ್ತಾರೆ, ಕಟಾವು ಮಾಡ್ಕೊಂಡು ಊಟ ಒಯ್ತಾರೆ.
ಹಾಂ ಸರ್. ಒಯ್ತಾರೆ ತೂಕ ಮಾಡ್ಕೊಂಡು ಬಿಲ್ ಕೊಡ್ತಾರೆ ಸರ್.
ಆ, ಪ್ರತಿ ತಿಂಗಳ ಮೊದಲೇ ವಾರದಾಗ ಅಥವಾ ಎರಡನೇ ವಾರದಾಗ ನಮ್ಮ ಖಾತೆಗೆ ಅಮೌಂಟ್ ಬರ್ತೈತಿ.
ಹಾಂ ಸರ್. ಹಾಂ ಸರ್. ಹಾಂ.
ಯಾವ ದಲ್ಲಾಳಿ ಕಾಟಿಲ್ಲ, ಯಾವ ಕಾಟನೂ ಇಲ್ಲ.
ಹಾ ಸರ್. ಸುಮ್ ಡೈರೆಕ್ಟ್ ಆಗಿ ಅವರ ಬರ್ತಾರ, ನೀವು ಕಟಾವ್ ಮಾಡಿ ಇಡ್ತೀರಿ.
ಹ್ಮ್ ಅವ್ರು ಕಾಟ ಮಾಡ್ಕೊಂಡು ಹೋಗ್ತಾರ. ನಾವು ಕಾಟ ಮಾಡಿದ ತಕ್ಷಣ ನಮ್ಗೆ ಏನಾಗುತ್ತೆ, ನಮ್ಮ ಇದಕ್ಕೆ ಆ ಮೊಬೈಲ್ಗೆ ನಿಮ್ದು ಇದು ಇಷ್ಟು ಅಮೌಂಟ್, ಇದು ನಿಮ್ದು ತೂಕ ಇಷ್ಟ ಆಗೈತೆ ಅಂತ ಮೊಬೈಲ್ಗೆ ಇದು ರೆಕಾರ್ಡ್ ಆಗುತ್ತೆ.
ಹಾ
ಆ ಒಳ್ಳೆ ಅಮೌಂಟ್ ನಿಮ್ಮ ನಿಮ್ಮ ಖಾತೆಗೆ ಇಷ್ಟು ಅಮೌಂಟ್ ಹಾಕಿವಿ ಅಂತ ತಿಳ್ಕೊಂಡು ಆ ಬಂದ್ಬಿಡ್ತೈತೆ.
ಹಾ ಇವು ಐದು ಐದು ವರ್ಷದ ಗಿಡ ಅದಾವನ್ ಸರ್ ಈಗ?
ಇದು ಐದು ವರ್ಷ ಕಂಪ್ಲೀಟ್ ಆದವು.
ಹಾ ಸರ್.
ಇದರಾಗ ಇದು ದಾಳಿಂಬೆ ಇತ್ತು ಮೊದ್ಲಕ್ಕೆ ಇಲ್ಲಿ.
ಹಾ ಸರ್, ದಾಳಿಂಬೆ ತೆಗೆದು ಇದು ಮಾಡಿದ್ರೇನು ಸರ್?
ಹಾ,
ಏನ್ ದಾಳಿಂಬೆ ಇದ್ದಾಗಲೇ ನಾಟಿ ಮಾಡಿ?
ದಾಳಿಂಬೆ ಇದ್ದಾಗಲೇ ಇದು ನಾಟಿ ಮಾಡಿದ್ದೀವಿ.
ಹಾ ಸರ್, ಅಂದ್ರ ವೇಸ್ಟ್ ಆಗಿ ಹೊಲ ವೇಸ್ಟ್ ಬಿಡಬಾರ್ದು ಅನ್ನೋ ಕಾರಣಕ್ಕ ಅಂತರ ಬೆಳೆ ಬೆಳ್ಕೊಂಡು.
ಹಾ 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 ಅಂದ್ರೆ ಇದು ನಮ್ಮ ಇದನ್ನ ನಾಲ್ಕು ವರ್ಷ ಬೆಳೆಸೋದು ಸಮಸ್ಯೆ ಆಗತ್ತಲ್ಲ, ಖಾಲಿ ಕಡು.
ಹಾ ಸರ್. ಹಾ ಸರ್, ನಾಲ್ಕು.
ಹ್ಮ್ ಹ್ಮ್ thank you thank you.